Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹೈಕಮಾಂಡ್ ನಾಯಕರ ಭೇಟಿಗೆ ಸಮಯ ಕೊಡದ ಕಾರಣ ಡಿಸಿಎಂ ಡಿಕೆಶಿ ಅಸಮಾಧಾನಗೊಂಡಂತೆ ಕಾಣ್ತಾ ಇದೆ. ಇವತ್ತಲ್ಲ ನಾಳೆ ಹೈಕಮಾಂಡ್ ನನ್ನ ಸೇವೆಯನ್ನು ಗುರುತಿಸಿ ಅವಕಾಶ ನೀಡುತ್ತೆ ಅಂತ ಕಾದಿದ್ದವರಿಗೆ ನಿರಾಸೆ ಎದುರಾಗಿದೆ. ಸಿಎಂ ಭೇಟಿಗೆ ಸಮಯ ಕೊಡೋ ರಾಹುಲ್ ತಾವು ಮೂರು ದಿನ ಕಾದರೂ ಕೂಡ ಅವಕಾಶ ನೀಡದಿದ್ದಕ್ಕೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನೇ ತೊರೆಯುವಂಥ ನಿರ್ಧಾರಕ್ಕೆ ಬಂದಂತಾಗಿದೆ. ಸಂಪುಟ ಪುನರಚನೆಗೆ ಅವಕಾಶ ಕೊಟ್ಟಿರೋದ್ರಿಂದ ಕಂಗಾಲಾಗಿರುವ ಡಿಕೆಶಿ ಪಕ್ಷದಿಂದಲೇ ಕಾಲು ಕೀಳು ಆಲೋಚನೆಯನ್ನು ಮಾಡ್ತಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದ್ದಾರೆ. ಅದರ ಒಂದು ವರದಿ ನಿಮ್ಮ ಮುಂದೆ. ವರಿಷ್ಠರ ಮೇಲೆ ಡಿಸಿಎಂ ಡಿಕೆಶಿಗೆ ಸಿಟ್ಟು. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ತ್ಯಾಗದ ಬಗ್ಗೆ ಮಾತು. ಕಳೆದ ಐದಾರು ದಿನಗಳ ಬೆಂಗಳೂರು ಹಾಗೂ ದೆಹಲಿಯ ರಾಜಕೀಯ ಬೆಳವಣಿಗೆಗಳಿಂದ ಡಿಸಿಎಂ ಡಿಕೆಶಿ ಬೇಸರಗೊಂಡಂತೆ ಕಾಣ್ತಿದೆ. ಸಿಎಂ ಸಿದ್ದರಾಮಯ್ಯಗೆ ಗಂಟೆಗಟ್ಟಲೆ ಸಿಗುವ ರಾಹುಲ್ ಗಾಂಧಿ ತಾವು ಮೂರು ದಿನ ಕಾದ್ರೂ ಅವಕಾಶ ಕೊಡ್ಲಿಲ್ಲ ಅನ್ನೋ ಅಸಮಾಧಾನ ಇದೆ. ಶಾಸಕರು ಕೈಕೊಟ್ರು ತಮ್ಮ ಬೆನ್ನ ಹಿಂದೆ ಹೈಕಮಾಂಡ್ ಇದೆ. ಸೋನಿಯಾ, ಪ್ರಿಯಾಂಕಾ, ಮಲ್ಲಿಕಾರ್ಜುನ ಖರ್ಗೆ ಇದ್ದಾರೆ. ತಮಗೆ ಇವತ್ತಲ್ಲ ನಾಳೆ ಅವಕಾಶ ಕೊಡ್ತಾರೆ ಅಂತ ಕಾದಿದ್ರು. ಪಕ್ಷಕ್ಕಾಗಿ ತಾವು ದುಡಿದಿದ್ದು, ಅಧಿಕಾರಕ್ಕೆ ತಂದಿದ್ದು ಎಲ್ಲವೂ ಅವರಿಗೆ ಗೊತ್ತಿದೆ. ಹೀಗಾಗಿ ಅವಕಾಶ ಮಿಸ್ ಆಗಲ್ಲ ಅನ್ನೋ ವಿಶ್ವಾಸದಲ್ಲಿದ್ರು. ಆದರೆ ದೆಹಲಿಯಲ್ಲಿ ನಡೆದ ಒಂದು ವಾರದ ಬೆಳವಣಿಗೆಗಳು ಅವರನ್ನ ಮಾನಸಿಕವಾಗಿ ಕುಗ್ಗಿಸಿವೆ. ತಾವು ಇಟ್ಟುಕೊಂಡ ವಿಶ್ವಾಸ ಕುಸಿದು ಬಿತ್ತಲ್ಲ ಅನ್ನೋ ನೋವು ಅವರನ್ನ ಬಾಧಿಸಿದಂತೆ ಕಾಣ್ತಿದೆ. ಈ ಅಧಿಕಾರವೂ ಬೇಡ, ಪ್ರಯತ್ನವೂ ಬೇಡ ಅನ್ನೋ ಜಿಜ್ಞಾಸೆಗೆ ಬಂದಂತೆ ಕಾಣ್ತಿದೆ. ಹಾಗಾಗಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ರಿಸೈನ್ ಮಾಡೋ ಚಿಂತನೆಗೆ ಬಂದಿದ್ದಾರೆ.
ನಾವ್ಯಾರು ಎಷ್ಟು ದಿನ ಇರ್ತೀವಿ ಅನ್ನೋದು ಮುಖ್ಯ ಅಲ್ಲ. ನಾನು ಪರ್ಮನೆಂಟ್ ಆಗಿ ಇಲ್ಲಿ ಇರುವುದಿಲ್ಲ ಅನ್ನೋದು ನನಗೂ ಅರಿವಿದೆ. ಸೊ ಇದ್ದಂತ ಸಂದರ್ಭದಲ್ಲಿ ಏನು ಲೈಫ್ ಲೈನ್ ನ ಸೆಟ್ ಮಾಡಿ ಹೋಗ್ತೀವಿ, ಅದು ಬಹಳ ಮುಖ್ಯ.
ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ತೊರೆಯಲು ಡಿಕೆಗೆ ಒತ್ತಡ ಇದೆಯಾ? ಎಲ್ಲಿಯವರೆಗೆ ಅಧ್ಯಕ್ಷ ಆಗಿರ್ತೇನೋ ಗೊತ್ತಿಲ್ಲ ಎಂದ ಡಿಕೆ. ಇವತ್ತಿನ ಡಿಕೆಶಿ ಸ್ಟೇಟ್ಮೆಂಟ್ ಸಹಜವಾಗಿ ಹಲವು ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಯಾರು ಪರ್ಮನೆಂಟ್ ಅಲ್ಲ, ನಾನು ಪರ್ಮನೆಂಟ್ ಅಲ್ಲ. ಕೆಪಿಸಿಸಿ ಅಧ್ಯಕ್ಷನಾಗಿ ಐದೂವರೆ ವರ್ಷ ಆಯಿತು. ಸ್ವಲ್ಪ ದಿನ ಕಳೆದ್ರೆ ಆರು ವರ್ಷ ಆಗೋಗತ್ತೆ. ಡಿಸಿಎಂ ಆದ ತಕ್ಷಣವೇ ನಾನು ಬಿಡಬೇಕು ಅಂತಿದ್ದೆ. ಆದ್ರೆ ಮಲ್ಲಿಕಾರ್ಜುನ ಖರ್ಗೆ, ರಾಹುಲ್ ಗಾಂಧಿ ಹೇಳಿದ್ದರಿಂದ ಮುಂದುವರೆದಿದ್ದೇನೆ. ನಾನು ಅಧಿಕಾರದಲ್ಲಿ ಇರ್ತೇನೋ ಇಲ್ವೋ ಅದು ಇಂಪಾರ್ಟೆಂಟ್ ಅಲ್ಲ, ಬೇರೆಯವರಿಗೆ ಅವಕಾಶ ಮಾಡಿಕೊಡಬೇಕು ಅಂತ ಮಾರ್ಮಿಕವಾಗಿ ಹೇಳಿದ್ದಾರೆ.
ನಾವು ಇಲ್ಲಿಯೇ ಪರ್ಮನೆಂಟ್ ಆಗಿ ಮುಂದುವರಿಯೋಕೆ ಆಗಲ್ಲ. ಕೆಲವರು ಪಕ್ಷದ ಕಚೇರಿಯನ್ನೇ ಮರೆತು ಬಿಟ್ಟಿದ್ದಾರೆ. ಕಾರ್ಯಕರ್ತರ ಸ್ವಾಭಿಮಾನಕ್ಕೆ ಧಕ್ಕೆ ಬರಬಾರದು ಅಂತ ಹೇಳಿದ್ದಾರೆ. ಡಿಕೆಶಿ ಅವರ ಈ ಹೇಳಿಕೆ ನಾನಾ ಅರ್ಥಗಳಿಗೆ ಕಾರಣ ಆಗ್ತಿದೆ. ಸಿಎಂಗೆ ಸಿಕ್ಕವರು ನನಗೆ ಶಬರಿಯಂತೆ ಕಾದ್ರೂ ಸಿಗ್ಲಿಲ್ವಲ್ಲ ಅನ್ನುವ ಅಸಮಾಧಾನವು, ಸಿಎಂ ಆಸೆ ತೋರಿಸಿ ಈಗ ಕೈ ಕೊಡ್ತಿದ್ದಾರೆ ಎಂಬ ಬೇಸರವು, ಇಲ್ಲ ಹೈಕಮಾಂಡ್ ನನ್ನ ಕೆಲಸವನ್ನೇ ಮರೆತು ನನ್ನನ್ನ ಮೂಲೆಗೆ ತಳ್ತಿದೆ ಅನ್ನೋ ಅನುಮಾನವೇನಾದ್ರೂ ಅವರಿಗೆ ಬಂತ? ಇಲ್ಲ ಸಿಎಂ ಆಪ್ತರು ಹೈಕಮಾಂಡ್ ಮೇಲೆ ಪದೇ ಪದೇ ಅಧ್ಯಕ್ಷ ಸ್ಥಾನದಿಂದ ಅವರನ್ನ ಕೆಳಗಿಳಿಸಿ ಅಂತ ಒತ್ತಡ ತರ್ತಿರೋದ್ರಿಂದ ಹೈಕಮಾಂಡ್ ಏನಾದ್ರೂ ಅಧ್ಯಕ್ಷ ಹುದ್ದೆ ಬಿಡುವಂತೆ ಡಿಕೆಶಿಗೆ ಸೂಚಿಸಿದೆಯಾ? ಹೀಗಾಗಿ ಅವರು ಈ ತ್ಯಾಗ ಬಲಿದಾನಕ್ಕೆ ಬಂದ್ರ ಅನ್ನೋ ಪ್ರಶ್ನೆ ಎದುರಾಗಿದೆ. ರಾಜಕೀಯ ಪಡಸಾಲೆಯಲ್ಲಿ ನಾನಾ ಚರ್ಚೆಗಳು ನಡೆದಿವೆ.
ಇಂದಿರಾ ಗಾಂಧಿ ಅವರು ಇನ್ನೊಂದು ಇನ್ನೊಂದು ಮಾತು ಹೇಳ್ತಾರೆ. ಏನ್ ಹೇಳ್ತಾರೆ ಅಂದ್ರೆ, ಜಗತ್ತಿನಲ್ಲಿ ಎರಡು ಬಗೆಯ ಜನರಿರ್ತಾರೆ. ಒಬ್ಬ ಕೆಲಸ ಮಾಡುವನು, ಇನ್ನೊಬ್ಬರು ಅದರ ಲಾಭವನ್ನ ಪಡೆದುಕೊಳ್ಳು. ನೀವು ಮೊದಲನೇ ಗುಂಪಿಗೆ ಸೇರಿ ಅಂತ ಹೇಳಿ ಇಂದಿರಾ ಗಾಂಧಿ ಅವರು ಹೇಳಿದ ಒಂದು ಮಾತು ಕೂಡ ನಲ್ಲಿ ಇದೆ.
ಪವರ್ ವಿಚಾರ ಮುಖ್ಯವೇ ಅಲ್ಲ ಎಂದಿದ್ದೇಕೆ? ನಿಮ್ಮ ಖುಷಿಯೇ ನನ್ನ ಖುಷಿ ಅಂತ ಭಾವುಕರಾಗಿದ್ದೇಕೆ? ಇನ್ನು ಸಿಎಂ ರಾಹುಲ್ ಭೇಟಿಯ ನಂತರ ನಡೆದಿರುವ ವಿದ್ಯಮಾನಗಳಿಂದ ಡಿಕೆಶಿ ಹತಾಶೆಗೆ ಬಂದಂತಿದೆ. ಮಾಧ್ಯಮಗಳ ಬಗ್ಗೆಯೂ ಅವರು ಪರೋಕ್ಷವಾಗಿ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಖುಷಿ ಪಡುವವರು ಪಡ್ಲಿ, ಅಳೋರು ಅಳಲಿ, ದುಃಖ ಪಡುವವರು ಅವರ ಇಚ್ಛೆಯಂತೆ ಮಾಡ್ಲಿ, ಇದು ನಿಮಗೂ ಒಳ್ಳೆಯ ಆಹಾರ ಅಂತ ಲೇವಡಿ ಮಾಡಿದ್ದಾರೆ. ಈ ಬೆಳವಣಿಗೆಗಳಿಂದ ಎಲ್ಲರೂ ಚೆನ್ನಾಗಿ ಖುಷಿ ಪಡ್ತಿದ್ದೀರಾ? ಜನರು ನೀವು ಎಲ್ಲರೂ ಖುಷಿ ಪಡ್ತಿದ್ದೀರಾ? ನಿಮ್ಮ ಖುಷಿಯೇ ನನ್ನ ಖುಷಿ ಅಂತ ವ್ಯಂಗ್ಯವಾಡಿದ್ದಾರೆ. ಪವರ್ ವಿಚಾರ ಇಲ್ಲಿ ಮುಖ್ಯ ಅಲ್ಲ, ಶ್ರಮಕ್ಕೆ ತಕ್ಕ ಫಲ ಸಿಗತ್ತೆ ಅಂತ ಭಾವನಾತ್ಮಕವಾಗಿಯೇ ತಮ್ಮ ಆಸೆಯನ್ನ ಹೊರಹಾಕಿದ್ದಾರೆ.
ನಾವು ಪರ್ಮನೆಂಟ್ ಆಗಿ ಇರಕ್ ಆಗಲ್ಲ. I am telling you already ಐದೂವರೆ ವರ್ಷ ಆಗಿದೆ. ಇನ್ನು ಮಾರ್ಚ್ ಬಂತು ಅಂದ್ರೆ ಆರು ವರ್ಷ ಆಗ್ತದೆ. ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ಬಟ್ ನಾನು ಲೀಡರ್ಶಿಪ್ ಅಲ್ಲಿ ಇರ್ತೀನಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. I'll be there in the front line, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಆ ನಾನು ಅವತ್ತೇ ನಾನು ಉಪ ಉಪ ಮುಖ್ಯಮಂತ್ರಿ ಆದ ದಿನನೇ ಬಿಡ್ಬೇಕು ಅಂತ ಹೇಳ್ದೆ. ಖರ್ಗೆ ಸಾಹೇಬ್ರು, ರಾಹುಲ್ ಗಾಂಧಿ ಅವರು ಇರು ಡಿ ಕೆ ಸ್ವಲ್ಪ ಇನ್ ಸ್ವಲ್ಪ ದಿನ ಇರು ಅಂತೇಳಿ ನನ್ನನ್ನ ಇರಿಸ್ಕೊಂಡ್ರು. ಬಟ್ ಇರುವಂತ ಸಂದರ್ಭದಲ್ಲಿ ಯಾವ ರೀತಿ ಪಕ್ಷ ಕಟ್ಟಬೇಕು ಅನ್ನೋದು ಒಂದು ಪ್ರಯತ್ನ ಮಾಡಿ ನನ್ನ ಡ್ಯೂಟಿ ನಾನು ಮಾಡಿದ್ದೀನಿ.
ಒಟ್ನಲ್ಲಿ ದೆಹಲಿಯಲ್ಲಿ ವರಿಷ್ಠರ ನಡೆಯಿಂದ ಡಿಸಿಎಂ ಡಿಕೆಶಿಗೆ ನಿರಾಸೆ ಆಗಿದೆ. ತಮಗೆ ಎಲ್ಲಿ ಕೊನೆಯ ಕ್ಷಣದಲ್ಲಿ ಕುರ್ಚಿ ಆಸೆಗೆ ಎಳ್ಳು ನೀರು ಬಿಡ್ತಾರೋ ಅನ್ನೋ ಅನುಮಾನ ಅವರಿಗೆ ಕಾಡ್ತಿದೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ತ್ಯಾಗದ ಮಾತಿನ ಮೂಲಕ ವೇದಿಕೆ ಸಿದ್ಧಪಡಿಸುವ ಪ್ರಯತ್ನ ನಡೆಸಿದ್ದಾರೆ. Rajappa Suttur, political bureau, Zee Kannada news, Bengaluru.